ಪ್ರೇಕ್ಷಕರೇ ಪ್ರಣಾಮಗಳು. ಪ್ರೇಕ್ಷಕರೇ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಮಂದಿ ಅಂದ್ರ ಸಾಕು ಮೂಗು ಮುರಿಯೋ ಕಾಲ ಇತ್ತು. ಉತ್ತರ ಕರ್ನಾಟಕದ ಜನರನ್ನು ಕಂಡ್ರೆ ಮಂಗನಂತೆ ಪರಿಭಾವಿಸುವ ದಕ್ಷಿಣದ ಸಾಫ್ಟ್ ಜನರ ಕುಚೋದ್ಯ ನಡೆ ಬೇಸರ ತರುವ ಸಂದರ್ಭಗಳು ಈ ದಕ್ಷಿಣದ ಕರ್ನಾಟಕದ ಸಾಫ್ಟ್ ಮಂದಿ ನಮ್ಮ ಕಲ್ಯಾಣ ಹಾಗೂ ಚೆನ್ನಮ್ಮ ಕರ್ನಾಟಕ ಜನರ ಜೀವನದ ಬಗ್ಗೆ ಕಿಚಾಯಿಸುವ ಸಂದರ್ಭಗಳು ಆಗಾಗ ರಾಚಿ ರಾಚಿ ಬರ್ತಾ ಇದ್ವು. ಅವರ ಸ್ವಾಭಿಮಾನ ಪ್ರತಿಭೆಗೆ ಒರೆ ಹಚ್ಚುವ ಕಾಲವೂ ಇರ್ತಿತ್ತು. ಆದ್ರೆ ಈಗ ಕಾಲಚಕ್ರ ಬದಲಾಗಿದೆ ಬಿಡ್ರಿ. uttarakarnataka ಹಾಗೂ ಕಲ್ಯಾಣ ಕರ್ನಾಟಕದವರು ಯಾರಿಗೂ ತಾವೇನು ಕಮ್ಮಿ ಇಲ್ಲ, ತಮ್ಮೊಳಗೂ ಟ್ಯಾಲೆಂಟ್ ಅದ, ತಾವು ಎಲ್ಲರನ್ನು ಸಮಗಟ್ಟ ಬಲ್ಲೆವು ಅಂತ ತೋರಿಸ್ತಾ ಮಾನವಾಸಕ್ತಿಯ ಎಲ್ಲ ಕ್ಷೇತ್ರದಲ್ಲಿ ಪ್ರತಿಭೆ ಮೆರಿತಾ ಇದ್ದಾರೆ. ಹಂಗ ಇವತ್ತಿನ ಎ ಐ ಟೆಕ್ನಾಲಜಿ ದಿನಗಳೊಳಗೂ ಸಹಿತ ತಮ್ಮ ಟ್ಯಾಲೆಂಟ್ ತೋರಿಸ್ತಾ ಇದ್ದಾರೆ. ಇಂಥ ಪ್ರತಿಭಾವಂತರ ಸಾಲಿಗೆ ಈಗ ಕಲ್ಯಾಣ ಕರ್ನಾಟಕದ ಇಬ್ಬರು ಸಾಲಿ ಹುಡುಗರು ಜಾಯಿನ್ ಆಗ್ಯಾರ ನೋಡ್ರಿ. ಜೀರೋ ಅನ್ನಿಸ್ಕೊಳ್ತಿದ್ದ ಈ ಬಾಲಕರು ಸಿನಿಮಾ ಪಾತ್ರಗಳಲ್ಲಿ ನಟಿಸಿ ಹೀರೋಗಳಾಗಿ ಸಮಾಜದ ಸ್ಟೇಜ್ ಮೇಲೆ ನಿಂತಾರ. ಹಂಗಾದ್ರ ಬನ್ನಿ, ಯಾರು ಆ ಹುಡುಗರು, ಅವರು ನಟಿಸಿದ ಸಿನಿಮಾ ಅದ್ಯಾವುದು ಅಂತ ಈ ಸುದ್ದಿಕತೆಯ ಮೂಲಕ ತಿಳಿಯಲು ಈ ವಿಡಿಯೋ ಸುತ್ತಮುತ್ತ ತಿರುಗಾಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಮ್ಮದೊಂದು ಕೋರಿಕೆ ಅದ ನೋಡ್ರಿ. ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಚಂದಾದಾರರಾಗಿ ನಮ್ಮ ಮಾಧ್ಯಮ ಅಭಿಯಾನಕ್ಕೆ ಸಹಕರಿಸಿ ನೋಡ್ರಿ. ಹಾಂ, ಪ್ಲೀಸ್ ಸಹಕರಿಸ್ತೀರಲ್ಲ. ಉತ್ತರ ಕರ್ನಾಟಕದ ಖಡಕ್ ಸಂಭಾಷಣೆಯಿಂದಾಗಿ ಮಾಸ್ಟರ್ ಜಗದೀಶ್ ಹಾಗೂ ಮಾಸ್ಟರ್ ಆದಿತ್ಯ ಪಪ್ಪಿ ಸಿನಿಮಾಕ್ಕೆ ಆಯ್ಕೆಯಾದ ಬಾಲಕರು. ಈ ಬಾಲಕರಲ್ಲಿ ಇರುವ ನಟಿಸುವ ಛಲವೇ ನಿರ್ದೇಶಕರನ್ನ ಇವರತ್ತ ಆಕರ್ಷಣೆ ಮಾಡ್ಯದ. ಇವರಲ್ಲಿ ಗ್ರಹಿಸುವ ಶಕ್ತಿ ಕೂಡ ಭಾಳ ಅದ. ಇದು ಕೂಡ ನಿರ್ದೇಶಕನ ಕೆಲಸಕ್ಕೆ ನಿರಾಳತೆ ತಂದುಕೊಟ್ಟದ.
ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಹೂಲೆ, ನೀನೇನ್ ಅನ್ಕಂದಿ?
ನಾ ಟೊಮಟೊ ಅನ್ಕೊಂಬಿಟ್ಟೇನ್ಲಿ.
ಮಬ್ಬ ತರಕಾರಿಲೇ.
ಉತ್ತರ ಕರ್ನಾಟಕದ ಸಿಂಧನೂರಿನ ಧಡೇಸುಗೂರು ಮೂಲದ ಆಯುಷ್ ಮಲ್ಲಿ ಅವರು ನಿರ್ದೇಶನ ಮಾಡಿರುವ ಸಿನಿಮಾ ಪಪ್ಪಿ ಇವತ್ತು ಅಂದ್ರೆ ಕಾರ್ಮಿಕ ದಿನಾಚರಣೆಯಂದು ಗುರುವಾರ ತೆರೆ ಕಂಡದ. ಈ ಸಿನಿಮಾದ ವಿಶೇಷ ಏನಂದ್ರ ಇದರಲ್ಲಿ ಉತ್ತರ ಕರ್ನಾಟಕದ ಮಂದಿಯ ಜೀವನದ ಬಗ್ಗೆ ತೋರಿಸ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ಯಾರ ನಿರ್ದೇಶಕರು. ಪಪ್ಪಿ ಸಿನಿಮಾದ ಟ್ರೇಲರ್ ಮತ್ತು ಅದರ ಸಂಗಡ ಮತ್ತೊಂದು ಮಜಾದ ಮಾತು ಅಂತಂದ್ರ ಈ ಸಿನಿಮಾದೊಳಗೆ ಇರುವ ಕಾಲ ಕೆಟ್ಟೈತಂತಪ್ಪೋ ಎಂಬುವ ಹಾಡು ಕೂಡ ರಾಜ್ಯದಾದ್ಯಂತ ಭಾರಿ ವೈರಲ್ ಆಗಿಬಿಟ್ಟದ್ರಿ.
ಏ ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತೇಲಿ ಕೆಟ್ಟೈತೆ. ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತಿ.
ಪಪ್ಪಿ ಸಿನಿಮಾದ ಪ್ರಚಾರದ ವೇಳೆಯಾದಾಗ ಬಾಲ ಕಲಾವಿದರಾದ ಆದಿತ್ಯ ಮತ್ತು ಜಗದೀಶ್ ಅವರು ಮಾತಾಡಿರುವ ಒಂದೊಂದು ಮಾತು ಸಹಿತ ಭಾರಿನೇ ವೈರಲ್ ಆಗಿ ಜನರ ಮನಸ್ಸು ಗೆದ್ದಾರ ಈ ಹುಡುಗರು. ಈ ಆದಿತ್ಯ ಮತ್ತು ಜಗದೀಶ್ ಇಬ್ಬರು ಈ ಬಾರಿ ಐದನೇ ಕ್ಲಾಸಿಗೆ ಹೋಗೋ ಶಾಲೆ ಹುಡುಗರು. ಸಾಲಿ ಕಲಿಯೋ ಸಣ್ಣತನದಲ್ಲೇ ಈ ಹುಡುಗರು ತಮ್ಮ ಮೊದಲ ಸಿನಿಮಾ ರಿಲೀಸ್ ಆಗ್ತಿರೋ ಸಂಭ್ರಮದಾಗೂ ಇದ್ದಾರ. ಪಪ್ಪಿ ಸಿನಿಮಾದ ಪಾತ್ರದ ಬಗ್ಗೆ ಆದಿತ್ಯ ಹಿಂಗಂತ ನೋಡ್ರಿ. ತನ್ನ ಮಾಮ ಅಂತಂದ್ರ ಸಿನಿಮಾ ನಿರ್ದೇಶಕ ಆಯುಷ್ ಮಲ್ಲಿ ಕೇಳಿದ್ರಂತ, ಲೇ ಗುಂಡ್ ಗುಂಡ್ಕ ದಪ್ಪ ದಪ್ಪಗ ಇರೋ ಫ್ರೆಂಡ್ಸ್ ಅಥವಾ ಪರಿಚಯದ ಹುಡುಗರು ಯಾರಾದರೂ ಇದ್ರ ಹೇಳೋ ತಮ್ಮ, ತನ್ನ ಸಿನಿಮಾದಾಗ ನಟಿಸೋಕ ಬೇಕು ಅಂತ. ಆಗ ಆದಿತ್ಯ ನಾನೇ ಮಾಡ್ತೀನಿ ಮಾಮ ಅಂತ ಅಂದ್ನಂತ. ಅದಕ್ಕೆ ನಿರ್ದೇಶಕ ಮಲ್ಲಿ ಮಾಮ ಅವರು ಬೇಡ ಬೇಡ, ನಿಂದು ಬೆಂಗಳೂರು ಕನ್ನಡ ಈ ಸಿನಿಮಾಕ್ಕ ಸರಿ ಹೊಂದೋದಿಲ್ಲ ಅಂತಂದ್ರಂತೆ. ಆಗ ಆದಿತ್ಯ ಥೇಟ್ uttarakarnataka ದ ಕನ್ನಡ ಭಾಷಾದ ಶೈಲಿಯಲ್ಲಿ ಸಂಭಾಷಣೆಯೊಂದನ್ನು ಆ್ಯಕ್ಟಿಂಗ್ ಮಾಡಿ ರೀಲ್ಸ್ ತಯಾರು ಮಾಡಿ ನಿರ್ದೇಶಕ ಮಲ್ಲಿ ಮಾಮಾಗ ಕಳಿಸ್ಕೊಟ್ಟಿದ್ದ. ಆಗ ಮಾಮ ಆಯುಷ್ ಮಲ್ಲಿ ಅದನ್ನು ನೋಡಿ ಭೇಷ್ ಸೋದರಳಿಯನೇ ಅಂತ ಒಪ್ಪಿಕೊಂಡ್ರಂತ. ಜಗದೀಶ್ ಆದಿತ್ಯ ಇಬ್ಬರು ಹೊಂದಾಣಿಕೆ ಮಾಡಿಕೊಂಡು ಸಿನಿಮಾದಲ್ಲಿ ನಟಿಸ್ಯಾರಂತ. ಅದರ ಜೊತೆಗೆ ಹೆಚ್ಚಿನ ಪ್ರಾಕ್ಟೀಸ್ ಕೂಡ ಮಾಡಿ ಈ ತಮ್ಮ ಪಾತ್ರಗಳಿಗೆ ಹೆಚ್ಚು ಆಕರ್ಷಣೆಯನ್ನು ಕೊಟ್ಟಾರ ಅಂತ ಈ ಇಬ್ಬರು ಹುಡುಗರು ಹೇಳ್ತಾರ. ಇನ್ನು ಪರ್ಷಾನ ಪಾತ್ರದಾಗ ನಟಿಸಿರೋ ಜಗದೀಶ್ ಹೇಳ್ತಾನ, ತಾನು ಮಾಡಿದ್ದ ಒಂದೇ ಒಂದು ರೀಲ್ಸ್ ನೋಡಿ ನಿರ್ದೇಶಕ ಆಯುಷ್ ಮಲ್ಲಿ ತನ್ನ ಹುಡುಕಿಕೊಂಡು ಮನೆಗೆ ಬಂದರು ಅಂತ. ಸಿನಿಮಾದಾಗ ನಟಿಸ್ಲಿಕ್ಕೆ ಕೇಳಿದ್ರಂತ. ಹಂಗಿದ್ರೂ ಸಹಿತ ಅವ್ರ ಮನೆಯವರು ಅಂಜಿ ಅಂಜಿ ಹಿಂದೇಟು ಹಾಕಿದ್ರಂತ. ಪದೇ ಪದೇ ನಿರ್ದೇಶಕರು ಕೇಳಿಕೊಂಡು ಇವ್ರ ಮನೆಗೆ ಬಂದರು. ಆಮೇಲೆ ಕಡೆಗೆ ಪುಟ್ಟ ಪೋರ ಜಗದೀಶನ ಮನೆಯವರು ಒಂದ್ಸಾರಿ ಚಿತ್ರಕಥೆ ಹೇಳ್ರಿ ನೋಡೋಣ ಅಂತ ಕೇಳಿದ್ರಂತ. ಆಗ ಜಗದೀಶ್ ಅವರ ಅಣ್ಣ ಚಿತ್ರಕಥೆ ಕೇಳಿದ ಮೇಲೆ ನಟನೆ ಮಾಡೋದಕ್ಕೆ ಈತನಿಗೆ ಒಪ್ಪಿದ್ರು ಅಂತ ಜಗದೀಶ್ ಹೇಳ್ತಾನ. ಜೊತೆಗೆ ಫಸ್ಟ್ ಫಸ್ಟ್ ಆ್ಯಕ್ಟಿಂಗ್ ಮಾಡೋದಕ್ಕೆ ಭಯ ಆಗ್ತಿತ್ತಂತೆ. ಅದಕ್ಕೆ ಆರು ದಿವಸ ದಿನ ದಿನ ಪ್ರತಿನಿತ್ಯ twenty four into seven practice ಮಾಡಿದ್ವಿ ಅಂತ ಆಗ ಇವ ಜಗದೀಶ್ ಹೇಳ್ತಾನೆ. ಅದೇ ಸಂದರ್ಭದಲ್ಲಿ ಬಂದ ನಿರ್ದೇಶಕರು, ಏ ಹುಡುಗರೇ, ನಿಮಗೆ ಹ್ಯಾಂಗ್ ಬರ್ತದ ಹಾಗೆ ಮಾಡ್ರಲೇ ಹುಡುಗ್ರ ಅಂತ ಅಂದ್ರಂತೆ. ಅದಾದ್ಮೇಲೆ ಧೈರ್ಯದಿಂದ ನಟನೆ ಮಾಡಿ ಮುಗಿಸಿದ್ವಿ ಅಂತಾನೆ ಪುಟ್ಟ ಹುಡುಗ ಆಕ್ಟರ್ ಜಗದೀಶ್. ಮೊದಮೊದಲು ಪಪ್ಪಿ ಅಂದರೆ ಈ ಸಿನಿಮಾದ ಕೇಂದ್ರ ಬಿಂದುವಾದ ನಾಯಿ ತಮ್ಮ ಹತ್ರ ಬರ್ತಾ ಇರಲಿಲ್ಲ ಅಂತ. ಆಗ ಅದಕ್ಕೆ ತಿಂಡಿ ಕೊಟ್ಟು ಊಟ ಕೊಟ್ಟು ಹೊರಗೆ ಓಡಾಡಿಸ್ಕೊಂಡು ಬಂದು ತಮ್ಮ ಹತ್ರ ಬರೋ ಹಂಗೆ ಮಾಡಿದ್ವಿ ಅಂತಾರ ಈ ಬಾಲ ನಟರಿಬ್ಬರು. ಪಪ್ಪಿ ಸಿನಿಮಾ ಹಾಗೂ ತಮ್ಮ ಆ್ಯಕ್ಟಿಂಗ್ ನೋಡಿ ಧ್ರುವ ಸರ್ಜಾ ಸರ್ ಕೂಡ ಇಷ್ಟಪಟ್ಟಾರ ಅನ್ನೋದೇ ಈ ಪೋರರ ಮುಖದ ತುಂಬ ಖುಷಿ ತರುವ ಸಂಗತಿ, ಸಂತೋಷ ತಂದಿಡುವ ಸಂಗತಿ. ಊರಲ್ಲಿ ಎಲ್ಲರೂ ಜೀರೋ ಜೀರೋ ಅಂತಿದ್ರು. ಈ ಪಪ್ಪಿ ಸಿನಿಮಾದಾಗ ಮಾಡಿದ ನಟನೆ ನೋಡಿ ಈಗ ಎಲ್ಲರೂ ತಮ್ಮನ್ನ ಹೀರೋ ಅಂತಾರ ನೋಡ್ರಿ ಅಂತ ಇಬ್ಬರು ಹುಡುಗರು ಹೇಳ್ತಿದ್ದಾರೆ. ಹಾಗಾದರೆ ಕರ್ನಾಟಕದ ಮಂದಿ ನೀವು ನಾವು ಎಲ್ಲರೂ ಸಿನಿಮಾ ಥಿಯೇಟರಕ್ಕೆ ಹೋಗಿ ಪಪ್ಪಿ ಸಿನಿಮಾ ನೋಡಿ ಈ ಪುಟ್ಟ ಪ್ರತಿಭೆಗಳಿಗೆ ಬೆನ್ನು ತಟ್ಟಿ ಶುಭ ಹಾರೈಸಿದರೆ ಅವರಿಗೆ ಆನಂದ ಆಗ್ತದ ಮತ್ತು ಹೊಸ ಹೊಸ ಪ್ರಾಜೆಕ್ಟು ಅವರಿಗೆ ಸಿಗ್ತಾವ. ಅದರ ಜೊತೆಗೆ ಹಾಗೇನೆ ಇವರಂಥ ಇನ್ನೂ ಅನೇಕ ಗ್ರಾಮೀಣ ಪ್ರತಿಭೆಗಳು ಮುಂದೆ ಬರಲಿಕ್ಕೆ ದಾರಿ ಓಪನ್ ಆಗಬಹುದು ಅಲ್ವೇನ್ರಿ ಪ್ರೇಕ್ಷಕರೇ? ಇಂಥದ್ದೇ ಇಂಟ್ರೆಸ್ಟಿಂಗ್ ಸ್ಟೋರಿ ಹಿಡ್ಕೊಂಡು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ವಿಶ್ವ ಪ್ಲಸ್ ಟಿ ವಿ ಪ್ರಸ್ತುತಪಡಿಸುವ ಬೇರೆ ಬೇರೆ ವಿಡಿಯೋ. ನಮಸ್ಕಾರ. Special story Vishwa plus T V.
ಏ ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತೆ. ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತಿ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.